ಗಂಡನ ಬೆಲೆಯೇ ಗೊತ್ತಿಲ್ಲದಿರುವಂತ ಇಂಥ ಪಾಪಿಗಳ ಕೊರಳಲ್ಲಿ ಮಾಂಗಲ್ಯ ಇರುವುದು ಶೋಭೆ ಅಲ್ಲ.
ಹ.
ಮಾಂಗಲ್ಯ ಕಳಿಸಿಕೊಡ್ತೀಯ ಇಲ್ವೋ ಹೇಳು.
ನನ್ನ ಪ್ರಾಣ ಹೋದ್ರು ನಾನು ಕೊಡ್ಲಿಕ್ಕಿಲ್ಲ.
ನಿನ್ನ ಪ್ರಾಣ ಯಾರಿಗೆ ಬೇಕೆ? ಪ್ರಾಣ ತಗೊಂಡು ಏನ್ ಮಾಡ್ಲಿಕ್ಕಾಗ್ತದೆ? ಮಾಂಗಲ್ಯ ಕೊಡ್ತೀಯಲ್ವಾ?
ಇಲ್ಲ.
ಕೊಡುದಿಲ್ವಾ?
ಇಲ್ಲ.
ಬಿಡ್ಬೇಡ.
ಕೊಡ್ತಿದ್ರೆ ಕೈಯ ಕೆಳಕೊಟ್ಟು.
ಜಯಂತಿ, ಏನ್ ಮಾಡ್ತಾ ಇದ್ದೀಯ? ಇಬ್ಬರು ಒಟ್ಟಾಗಿ ಸೇರಿಕೊಂಡು ಅವಳಿಗೆ ಚಿತ್ರಹಿಂಸೆ ಕೊಡ್ತಾ ಇದ್ದೀರಿ. ಅವಳು ಏನ್ ಅಪರಾಧ ಮಾಡಿದ್ದಾಳೆ? ತಪ್ಪು ಮಾಡಿದ ಎಲ್ಲವರಿಗೂ ನೀವು ಶಿಕ್ಷೆ ಕೊಡುವುದು ಹೋಗುವಂತಾದ್ರೆ ನಿನಗೆ ನಾನು ಯಾವ ಶಿಕ್ಷೆ ಕೊಡಲಿ ಜಯಂತಿ? ಅವಳು ನನ್ನ ಹೆಂಡತಿ ಎಂಬುದು ನಿನಗೆ ಗೊತ್ತಿಲ್ವಾ? ಅವಳ ಮೈ ಮುಟ್ಟಿದ್ದೀಯ ಮಾತ್ರವಲ್ಲ, ಅವಳ ಮಾಂಗಲ್ಯಕ್ಕೆ ಕೈ ಹಾಕ್ತಾ ಇದ್ದಿ. ಎಲ್ಲಿಟ್ಟಿದೆ ಬುದ್ಧಿಯನ್ನ? ಹೆಣ್ಣಾದವಳು ಕರಿಮಣಿ ತೆಗೆಯುವುದು ಯಾವಾಗ ಗೊತ್ತಾ ಜಯಂತಿ? ಅವಳ ಗಂಡ ಸಾಯ್ಬೇಕೆ. ಅವಳ ಗಂಡ ನಿನ್ನ ಕಣ್ಮುಂದೆ ಜೀವಂತ ಇರುವಂತ ಕಾಲಕ್ಕೆ ಮಾಂಗಲ್ಯಕ್ಕೆ ಕೈ ಹಾಕ್ತಾ ಇದೆಯಲ್ಲ, ಯಾರು ಕೊಟ್ಟರು ನಿನಗೆ ಅಧಿಕಾರ? ಹಿಂದೊಂದು ಸಂದರ್ಭದಲ್ಲಿ ಮಂಗಳಗೌರಿ ವ್ರತ ಮಾಡುವುದು ಕೊಟ್ಟವಳು ನೀನು. ಅಂತಹ ನಿನಗೆ ಒಬ್ಬಳು ಮಾಂಗಲ್ಯವತಿಯ ಮಾಂಗಲ್ಯದ ಬೆಲೆ ಅರ್ಥವಾಗದೆ ಹೋಯ್ತಾ? ನಿನಗೇಳಿ ಪ್ರಯೋಜನ ಇಲ್ಲ. ಅಣ್ಣನಿಂದ ದೂರವಿದ್ದೆ, ತಂದೆಯನ್ನು ಕಳೆದುಕೊಂಡೆ ಎಂಬ ಕಾರಣಕ್ಕೆ ಬೇಕಾಗಿ ನನ್ನ ಜೊತೆಗೆ ನಿನ್ನನ್ನು ಕರೆದುಕೊಂಡು ಬಂದೆ. ನಿನ್ನ ಸ್ನೇಹಿತ ಹಾಗೆ ಭಾವಿಸಿ ನಿನಗೆ ಅನ್ನ ಆಶ್ರಯವನ್ನು ಕೊಟ್ಟೆ. ಅದಕ್ಕೆ ಕೊಡುವಂತ ಪ್ರತಿಫಲ ಇಷ್ಟ ಏನು? ವೀರಕೇಸರಿ, ನೀನೊಬ್ಬ ರಾಜಕುಮಾರನಿದ್ದಿ, ಸರ್ವವಿದ್ಯಾ ಸಂಪನ್ನನು.
ನಿರಂಜನ, ಹ್ಮ್. ಹೌದು.
ಹೆಣ್ಣೊಬ್ಬಳ ಜೊತೆಯಲ್ಲಿ ಹೇಗೆ ನಡೆದುಕೊಳ್ಳಬೇಕೆಂಬ ಸಾಮಾನ್ಯ ಕಲ್ಪನೆಯೂ ಸಹ ನಿನಗಿಲ್ಲವೇನೋ?
ಆ.
ಏಯ್, ಅವಳ ಕರಿಮಣಿ ತೆಗೆಯುವುದು ಬಿಡು, ದೇಹದ ಒಂದು ರೋಮವನ್ನು ಕೊಂಕಿಸಿದರೂ ಸಹ ನಿರಂಜನ ಮನುಷ್ಯರಾಗಿರುವುದಿಲ್ಲ.
ಏನ? ಹ್ಮ್. ಹಾ.
ನೆನಪಿಟ್ಟುಕೋ.
ಆದ್ರೂ ಬದಲಾಗಲೇಬೇಕಯ್ಯ.
ಹಾ
ನಾನು ಈಗ ಬದಲಾಗಿದ್ದೇನೆ. ಈ ಹಿಂದೆ ನನ್ನ ತಂದೆಯನ್ನು ಕೊಂದಿದ್ದೀಯ ಒಂದು ಕಾರಣಕ್ಕೆ ದ್ವೇಷವನ್ನು ಸಾಧಿಸಿಕೊಂಡು ಬಂದವನು ಇನ್ನು ಮೇಲೆ ದ್ವೇಷಗಳಾಗಿರಬಾರ್ದು, ಸಂಬಂಧಿಕರಾಗಬೇಕು.
ಹಾ ಮತ್ತೆ
ಹೇಗೆ ಗೊತ್ತುಂಟ?
ಹೇಗದು?
ಈ ಹಿಂದೆ ನನ್ನ ತಂಗಿಯನ್ನ ನೀನು ಪ್ರೀತಿಸಿದವನು, ಅವಳನ್ನ ಮದುವೆ ಆಗು. ಆದದ್ದೇ ಹೋದಂತಾದ್ರೆ ಹಂಸ ಪಲ್ಲಕ್ಕಿಯ ಪೀಠವು ನಿನ್ನ ಪಾಲಿಗೆ ಕೊಡ್ತೇನೆ.
ಎಂತ ಮಾತು ನೀನು? ಮನೆಯೋಳಿರ ಸುರಗಂಗೆ ಅವರ ಮನಸ್ಸಿಗೆ ನೋವನ್ನು ಕೊಡ್ತದೆ ಮತ್ತೆ ಸಾಮಾನ್ಯ ಕಲ್ಪನೆಯು ಸಹ ನಿನಗಿಲ್ವೇನೋ?
ಹ್ಮ್.
ಇಲ್ಲವಾದ್ರೆ ನಿನ್ನ ತಂಗಿಯನ್ನು ನಾನು ಮದುವೆ ಆಗ್ಬೇಕು.
ಹ. ಹೌದು.
ಎಂದಿಗಾದರೂ ಸಾಧ್ಯವೇ ಹೇಳು?
ಹ್ಮ್.
ಮನುಷ್ಯನ ಜೀವನದಲ್ಲಿ ಮದುವೆ ಎನ್ನುತ್ತ ಶುಭ ಸಂಸ್ಕಾರ ಆಗುವುದು ಒಮ್ಮೆಯೇ.
ಹ. ಹ. ಹ್ಮ್.
ಹತ್ತಾರು ಬಾರಿ ಆದದ್ದಕ್ಕೆ ಮದುವೆ ಅಂತೂ ಯಾರು ಕರೆಯುವುದಿಲ್ಲ.
ಹ.
ನನ್ನ ಬದುಕಿನಲ್ಲಿ ಮದುವೆಯೊಂದು ಆಗಿ ಹೋಗಿದೆ.
ಹ್ಮ್. ಹ್ಮ್.
ಹೇಮಮಾಲಿನಿ ನನ್ನ ಬದುಕಿನ ಅರ್ಧಾಂಗಿಯಾಗಿ
ಹ.
ಬದುಕನ್ನು ಸವಿಸಲು ಬಂದವಳಿದ್ದಾಳೆ.
ಹ್ಮ್ ಹ ಹ
ಅಂತವಳು ನನ್ನ ಜೊತೆಗಿರುವಂತಹ ಕಾಲಕ್ಕೆ ಮತ್ತೊಬ್ಬ ಹೆಣ್ಣಿಗೆ ಮಾಂಗಲ್ಯ ಧಾರಣೆ ಮಾಡು ಅಂತ ಹೇಳಿದ್ರೆ ಯಾವ ಗಂಡಿನ ಮನಸ್ಸು ಒಪ್ಪುವುದಕ್ಕೆ ಸಾಧ್ಯ?
ಹ್ಮ್ ಹ
ಇದು ಯಾವ ಪರಂಪರೆ, ಯಾವ ಸಂಸ್ಕೃತಿ ನನಗೊಂದು ಅರ್ಥವಾಗುತ್ತಾ ಇಲ್ಲ.
ಹ
ನೀನು ಯಾಕೆ ಕೇಳ್ತಾ ಇದ್ದೀನಿ ನನಗೆ ಅರ್ಥವಾಯಿತು.
ಹ ಹ್ಮ್
ಯಾಕೆಂದ್ರೆ ಗಂಡ ಹೆಂಡಿನ ಅಂತ ನಾವಿಬ್ಬರು ವೈಮನಸ್ಸಲ್ಲಿ ಕಾಲವನ್ನು ಕಳೀತಾ ಇದ್ದವರಿದ್ದೇವೆ.
ಹೌದು.
ಅವಳ ಕಾರಣದಿಂದಲಾಗಿ ನಾನು ಸೆರೆಮನೆ ವಾಸವನ್ನು ಅನುಭವಿಸುವರಿದ್ದೇನೆ.
ಹ್ಮ್ ಹೌದು.
ಬದುಕಿನುದ್ದಕ್ಕೂ ಅವಳಿಂದಲೇ ಬದುಕಲ್ಲಿ ಅನೇಕ ಕಷ್ಟಗಳನ್ನು ಅನುಭವಿಸಿದ್ದೇನೆ ಎಂಬ ಕಾರಣಕ್ಕೆ ಬೇಕಾಗಿ ಅವಳಿಂದ ನಾನು ದೂರ ಇದ್ದೆಂಬ ಉದ್ದೇಶದಿಂದ ನಿನ್ನ ತಂಗಿಯ ಮದುವೆ ಆಗುವಂತ ಆಮಿಷವನ್ನು ನೀನು ಒಡ್ಡಬಹುದು.
ಹ್ಮ್ ಹ ಹ್ಮ್ ಹ ಹ್ಮ್ ಹ್ಮ್ ಏನು?
ಅದಲ್ಲ, ನಿನಗೊಂದು ಮಾತನ್ನು ಹೇಳ್ತೇನೆ ಕೇಳು. ಗಂಡನಿಗೆ ಕಷ್ಟ ಬಂದಾಗ ಹೆಂಡತಿ ನೆರವಾಗಬೇಕು, ಹೆಂಡತಿಯ ಕಷ್ಟ ಬಂದಾಗ ಗಂಡ ನೆರವಾಗಬೇಕು.
ಹ್ಮ್ ಹ
ಸರಸ ವಿರಸಗಳಿಂದ ಕೂಡಿಕೊಂಡಂತಹ ಸಾಮರಸ್ಯದ ಜೀವನಕ್ಕೆ ಸಂಸಾರ ಎಂಬಾಗ ಕರೆಯಲ್ಪಡುವುದು.
ಹ ಹ್ಮ್
ನಮ್ಮಿಬ್ಬರ ಬದುಕು ಹಾಗೆಯೋ, ನಮ್ಮಿಬ್ಬರ ಬದುಕಿನಲ್ಲಿ ವಿಷಮಗಳಿಗೆ ಬಂದಿದೆ ಎಂಬ ಕಾರಣಕ್ಕೆ ಬೇಕಾಗಿ ನಾವಿಬ್ಬರು ಬೇರೆ ಆಗಿದ್ದೇವೆ ಅಂತ ಅರ್ಥ ಅಲ್ಲ.
ಹ ಹ ಹ್ಮ್ ಏನು?
ನಿನಗೊಂದು ಮಾತನ್ನು ಹೇಳ್ತೇನೆ ಕೇಳು. ನನ್ನ ಬದುಕಿನ ಉಸಿರು ಯಾರು ಕೇಳಿದ್ರೆ ಹೇಮ, ನನ್ನ ಬದುಕಿನ ಬಸಿರು ಯಾರು ಕೇಳಿದ್ರೆ ಹೇಮ, ನನ್ನ ಜೀವನದ ಆಸ್ತಿ ಯಾರು ಕೇಳಿದ್ರೆ ಹೇಮ, ನನ್ನ ಬದುಕಿನ ಸರ್ವಸ್ವವು ಯಾರು ಕೇಳಿದ್ರೆ ಹೇಮ ಹೇಮ ಹೇಮ.
ಹ ಹ ಹ್ಮ್ ಆ ಹ್ಮ್ ಹ
ಅವಳಿರುವಂತಹ ಕಾಲಕ್ಕೆ ಮತ್ತೊಂದು ಹೆಣ್ಣಿಗೆ ನನ್ನ ಹೃದಯದಲ್ಲಿ ಸ್ಥಾನ ಇಲ್ಲ.
ಹ ಹ್ಮ್ ಹ
ಮಾತ್ರವೇ ಅಲ್ಲ, ಈ ಲೋಕದಲ್ಲಿ ನಾನು ಎಣಿಸಿಕೊಂಡದ್ದು ಹೇಗೆ ಕೇಳು.
ಹೇಗೆ?
ಜೀವನದಲ್ಲಿ ವಿಶೇಷವಾದಂತಹ ಸ್ಥಾನಮಾನವನ್ನು ನನ್ನ ಹೃದಯದಲ್ಲಿ ಕೊಟ್ಟದಿದ್ರೆ ಅದು ಹೇಮ ಮಾಲಿನಿಗೆ ಎಂಬ ಹಾಗೆ.
ಹ್ಮ್ ಹ ಹ ಹ್ಮ್ ಹ ಹ್ಮ್ ಹ ಹ್ಮ್
ಈ ಕಾಲಕ್ಕೂ ಈ ಉಸಿರು ನಿಂತಿದೆ ಎಂದಾದ್ರೆ ಅದಕ್ಕೆ ಕಾರಣ ಆ ಉಸಿರಿಗೆ ಬೇಕಾಗಿ ಮಾತ್ರವಲ್ಲ, ಪದವಿ ಸಂಪದದ ಆಸೆಯು ನನಗೆ ಖಂಡಿತವಾಗಿ ಇಲ್ಲ.
ಹ
ಪೀಠವನ್ನು ಏರುತ್ತಾ ಆಸೆ ನನಗಿದ್ದದೆ ಹೋಗುತ್ತಾಗಿದ್ರೆ ಒಂದು ಕಾಲಕ್ಕೆ ಈ ನಾಡಿನ ದೊರೆಗಳು ನನಗೆ ಮುಕ್ತವಾದ ಅವಕಾಶವನ್ನು ಕೊಟ್ಟವರಿದ್ದಾರೆ.
ಹ ಹ್ಮ್ ಹ
ಅದನ್ನೇ ಬೇಡ ಎಂದು ತಿರಸ್ಕರಿಸಿದ ಮೇಲೆ ಮತ್ತು ನಿನ್ನ ಅವಶ್ಯಕ ಬಲಿ ಬೀಳುವುದಕ್ಕೆ ನಾನು ಯಾರು?
ಹ್ಮ್ ಹ
ಈಗ ನಿನ್ನಲ್ಲೇ ಕೇಳ್ತೇನೆ.
ಏನು?
ಮನೆಯಂಗಳದಲ್ಲಿ ಗಂಗಾಜಲ ಹರಿಯುವಂತಹ ಕಾಲಕ್ಕೆ ಎಲ್ಲೋ ದೂರದಲ್ಲಿ ಕಾಣುವಂತಹ ಹಿಮ ಜಲವನ್ನು ಅರಸಿಕೊಂಡು ಹೋಗಿ ಒಬ್ಬಾತ ಕುಡಿಯುವುದಕ್ಕೆ ಮನ ಮಾಡ್ತಾನೆ ಅಂತ ಆದ್ರೆ ಅವನನ್ನು ಏನಂತ ಕರಿಬೇಕು?
ಹ ಹ ಹ್ಮ್ ಮೂರ್ಖ ಅಂತ ಹೇಳಬೇಕು.
ನನ್ನನ್ನು ಮೂರ್ಖರಾಗಿಸುವ ಪ್ರಯತ್ನ ಮಾಡಬೇಡ, ಎಂದಿಗೂ ಸಾಧ್ಯ ಇಲ್ಲ.
ಹ್ಮ್ ಹ
ಈ ಎರಡು ಆಮಿಷವನ್ನು ಬಿಟ್ಟು ಬೇರೆ ಏನ್ ಬೇಕಾದ್ರೂ ಕೇಳಿಕೋ, ಈಡೇರಿಸುವ ಪ್ರಯತ್ನ ಮಾಡ್ತೇನೆ.
ಹ ನಿರಂಜನ, ನನ್ನ ತಂಗಿಯನ್ನ ಮದುವೆ ಆಗುವಂತ ಹೇಳಿದ್ರೆ ನಿನ್ನ ಕಣ್ಣೀರ ಕತೆ ಕೇಳುವುದಕ್ಕೆ ಇಲ್ಲಿದ್ದದ್ದು ರತ್ನನಿಧಿ ಅಲ್ವೋ?
ಹಾ ಹಾ ಹಾ,
ವೀರಕ್ಕೆ ಹೆಸರು ನೆನಪಿಟ್ಟುಕೋ.
ಅದಕ್ಕೇನ್ ಮಾಡುದು?
ನನ್ನ ತಂಗಿಗಾಗಿ ಏನು ಬೇಕಾದ್ರೂ ಮಾಡ್ತೇನೆ ನಾನು.
ಓ ಹಾ,
ಹೌದಪ್ಪ, ಈಗ ಏನು ಮಾಡ್ತೇನೆ ಗೊತ್ತುಂಟಾ?
ಹ್ಮ್
ನಿನ್ನ ಹೆಂಡತಿಯನ್ನ ಒಂದು ಕಂಬಕ್ಕೆ ಕಟ್ಟಿ ನಿಮ್ಮಿಬ್ಬರನ್ನ ಮದುವೆ ಮಾಡ್ತೇನೆ, ನೋಡ್ತೀಯಾ?
ಹ್ಮ್ ತಂಗಿಗೆ ಬೇಕಾದ್ರೆ ಏನ್ ಬೇಕಾದ್ರೆ ಮಾಡ್ತಿ, ಅವಳ ಬದುಕಿಗೆ ಬೇಕಾದ್ರೆ ಏನ್ ತ್ಯಾಗ ಮಾಡ್ತಿ.
ಆ ಮಾಡ್ತೇನೆ.
ನನ್ನ ದೇಹದ ಅರ್ಧ ಭಾಗವಾಗಿರುವಂತ ನನ್ನ ಹೆಂಡತಿಯ ಬೆವರ ಹನಿ ನೆಲ ಸ್ಪರ್ಶವಾಯಿತು ಅಂತಾದ್ರೆ ನಿಮ್ಮಿಬ್ಬರ ದೇಹವನ್ನು ಸೀಳಿ ದ್ವಾರಕ್ಕೆ ತೋರಣಕ್ಕೆ.
ಹ ಹ ಮಾಡುವುದಕ್ಕೆ ಮನ
ಇದ್ದೀರಿ. ಇಲ್ಲದೆ ಹೋದರೆ ಎರಡು ಮಾಡಿದ ಗುರುವೆನಿಸಿಕೊಂಡಂತ ನಾನು ಈ ಜೀವನವೇ ಬೇಡ ಎನ್ನುವುದಾಗಿ ತೀರ್ಮಾನಿಸುವ. ಆದರೂ ಬದುಕುಳಿದೆ ಯಾಕೆ? ಮುಂದಾಗುವ ಅನಾಹುತವನ್ನು ತಪ್ಪಿಸಬೇಕೆನ್ನುವಂತಹ ಉದ್ದೇಶದಿಂದ ವೀರಕೇಸರಿ, ನಿನ್ನ ಜೀವನದಲ್ಲಿ ನಡೆದ ಎಲ್ಲ ಘಟನೆಯನ್ನ ಮರೆತು ನಿನ್ನದಾದ ಕಳಿಂಗವನ್ನು ಸೇರಿ ರಾಜ್ಯಭಾರ ಮಾಡು, ನಿನಗೆ ಒಳ್ಳೆಯದಾಗ್ತದೆ.
ಗುರುಗಳೇ,
ನಿರಂಜನ, ನಾನು ಮಾಡಿದ್ದು ತಪ್ಪು ಎನ್ನುವುದಾಗಿ ನನಗರಿವಾಗ್ತಾ ಉಂಟು. ಕ್ಷಮಿಸಬೇಕು ಎನ್ನುವುದಾಗಿ ಕೇಳಿಕೊಳ್ತಾ ಇದ್ದೇನೆ.
ನಿರಂಜನ, ನಾನು ಮಾಡಿದ ಅಕ್ಷಮ್ಯ ಅಪರಾಧವಾಯಿತು. ಇನ್ನಾದ್ರೂ ಮಾನುಷ ಧರ್ಮವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಧರ್ಮದ ಪಥದಲ್ಲಿ ನಾನು ಸಾಕ್ತಾನೆ. ಮನ್ನಿಸಬೇಕಯ್ಯ. ದೇವರೇ ನಿಮ್ಮನ್ನು ಕ್ಷಮಿಸಿದ ಮೇಲೆ ಮತ್ತು ನಾನು ಯಾರೋ ಕ್ಷಮಿಸುವುದಕ್ಕೆ?
ನಿರಂಜನ, ನೋಡಿದೆಯಾ ನಿನ್ನಲ್ಲಿರುವಂಥ ಒಳ್ಳೆಯ ಗುಣವನ್ನ ಕಂಡಂತ ಇವರೆಲ್ಲರೂ ನಿನ್ನಲ್ಲಿ ಕ್ಷಮೆಯಾಚಿಸುತ್ತಾ ಇದ್ದಾರೆ.
ಗುರುವರ್ಯ, ಹಾ ಹಾ
ಇಲ್ಲದೆ ಹೋದರೆ ಎಲ್ಲೋ ಇರಬೇಕಾದಂತ ನೀನು ಇಲ್ಲಿಯವರೆಗೆ ಬಂದು ಹೊಸ ಜೀವನಕ್ಕೆ ಕಾಲಿಡ್ತಾ ಇದ್ದೀಯ. ಹೇಗೂ ಹೇಮಳನ್ನ ಮದುವೆಯಾದವ ನೀನು. ಸತ್ತ ನಿನ್ನ ಮಾವನ ಆತ್ಮಕ್ಕೆ ಶಾಂತಿ ದೊರಕಬೇಕು ಅಂತ ಆದ್ರೆ ಕಲ್ಯಾಣಗಿರಿಯನ್ನು ಆಳೋದರ ಜೊತೆಗೆ ಹಂಸ ಪಲ್ಲಕ್ಕಿಯನ್ನು ಏರಿ ಸುಖವಾಗಿ ಬಾಳು.
ಯಾವ ಸುಖ ಸಂತೋಷವೂ ನನಗೆ ಬೇಕಿಲ್ಲ ಗುರುಗಳೇ.
ಹಾ
ಹೆಂಡತಿಗೆ ಬೇಡವಾದಂತಹ ಗಂಡನಾಗಿ ನಾನಿಲ್ಲಿರುವುದಕ್ಕಿಂತ ಎಲ್ಲಿಯಾದರೂ ಹೋಗಿ ಒಬ್ಬಂಟಿಯಾಗಿ ಬದುಕ್ತೇನೆ ಮತ್ತು ವಿಶ್ವಾಸ ಉಂಟು.
ಹಾ
ಆದ್ದರಿಂದ ಈ ಅಧಿಕಾರ, ಸಂಪತ್ತು, ಸಿರಿ ವೈಭೋಗಗಳು ಅದು ಅವಳಿಗಿರಲಿ.
ಹಾ
ಎಲ್ಲಿಯಾದರೂ ಹೋಗ್ತೇನೆ, ಒಬ್ಬಂಟಿಯಾಗಿ ಬದುಕ್ತೇನೆ. ಅದು ಇಲ್ಲಂತಾದ್ರೆ ಮತ್ತೆತ್ತಲಾದ್ರೂ ಸಾಗುತ್ತೇನೆ.
ಹಾ ನಿನ್ನಿಷ್ಟದಂತೆ ಆಗಲಿ ಹೋಗು.
ಹೋಗುವುದಕ್ಕೊಂದು ಅವಕಾಶ ಕೊಡಿ.
ಗುರುವಿನ ಚರಣಕ್ಕೆ ನಮಿಸಿ ನಿರಂಜನ ಧರೆಯ ಮಾಲಿನಿಗಿತ್ತು ಮೌನದಿ ತೆರಳುತ್ತಿರೆ, ಮೌನದಿ ತೆರಳುತ್ತಿರಲು. ಅದನ್ನು ಚರಣವ ತೆಗೆದು ಕ್ಷಮಿಸೆನ್ನ ಪಾಪಗಳನ್ನು, ಕ್ಷಮಿಸೆನ್ನ ಪಾಪಗಳನ್ನು, ತವ ಪದವೇ ಮಮ ಪ್ರಾಣ ಮುಡಿಪೆಟ್ಟೆನು, ತವ ಪದವೇ ಮಮ ಪ್ರಾಣ ಮುಡಿಪೆಟ್ಟೆನು. ರಮಣಿಯನ್ನು ಬಯಂದನು, ರಮಣಿ ಎನ್ನುತ್ತಲೆಂದನು, ಸ್ವೀಕರಿಸುವನಗೆಷ್ಟು ಎಂದಳು. ಕ್ಷಮಿಸೆನ್ನ ಪಾಪಗಳನ್ನು, ತವ ಪದವೇ ಮಮ ಪ್ರಾಣ ಮುಡಿಪಿಟ್ಟೆನು.
ನಿರಂಜನ, ಹೊರಟೇ ಬಿಟ್ಟೇನು?
ಹ್ಮ್ ಹ್ಮ್
ಈ ಪ್ರಪಂಚದಲ್ಲಿ ನನ್ನನ್ನು ಒಂಟಿಯಾಗಿ ಬಿಟ್ಟು ಹೊರಟೇ ಬಿಟ್ಟೆಯ?
ಹಾ ಹ್ಮ್
ಹೌದು, ಬದಲಾಗದಿರುವಂತಹ ಮನಸ್ಸುಗಳು ಹಲವಂತೆ.
ಹ್ಮ್
ಬದಲಾಗದೇ ಇರುವಂತಹ ಮನಸ್ಸುಗಳು ಬದಲಾಗ್ತದೆ ಅಂತ ಆದ್ರೆ ಅದು ಭಗವಂತನ ಸಂಕಲ್ಪ ಎನ್ನುವ ಹಾಗೆ ಹೇಳಿದರು.
ಹ್ಮ್
ಜೀವನದ ಸತ್ಯ ಏನು ಅಂತ ಈಗ ಅರ್ಥ ಆಯಿತು.
ಹ್ಮ್
ಅರ್ಥ ಆದ ಮೇಲೂ ನಾನು ಬದಲಾಗದೆ ಹೋಗ್ತೇನೆ ಅಂತ ಆದ್ರೆ ನನ್ನ ಹೆಂಡತನಕ್ಕೆ ಇದು ಅಪಮಾನ ಅಂತ ಅನಿಸ್ತದೆ.
ಹ್ಮ್ ಹ್ಮ್
ನಾನು ಬದಲಾಗಿದ್ದೇನೆ ಅಂತ ಹೇಳಿದ್ರೆ ಅದು ಬದಲಾವಣೆ ಅಲ್ಲ.
ಹಾ
ವಿಶಾಲವಾದ ಹೃದಯ ನಿನ್ನದ್ದು.
ಹ್ಮ್
ವಿಶಾಲವಾದ ಹೃದಯದಲ್ಲಿ ಪುಟ್ಟ ಸ್ಥಳವನ್ನು ಕೊಟ್ಟರೆ ಗುಬ್ಬಚ್ಚಿ ಹಾಗೆ ನಾನು ಅಲ್ಲಿಯೇ ಬಚ್ಚಿಟ್ಟುಕೊಳ್ತೇನೆ.
ಹ್ಮ್
ದಯವಿಟ್ಟು ಹೋಗಬೇಡ, ಬಿಟ್ಟು ಹೋಗಬೇಡ ತಮ್ಮಯ್ಯ.
ಹೇಮಾ, ನಿನ್ನನ್ನು ಬಿಟ್ಟು ಹೋಗುವಂತ ಕಾಲವಿದ್ರೆ ಎಂದೋ ನಾನು ಬಿಟ್ಟು ಹೋಗುತ್ತಾ ಇದ್ದೆ. ಈ ಕಾಲಕ್ಕೂ ನನ್ನ ಮನಸ್ಸು ಗಟ್ಟಿಯಾಗಿದೆ ಅಂತ ಆದ್ರೆ ಅದಕ್ಕೆ ಮೂಲ ಕಾರಣ ಈ ನಿನ್ನ ಉಸಿರಿಗೆ ಬೇಕಾಗಿ, ಈ ನಿನ್ನ ಬದುಕಿಗೆ ಬೇಕಾಗಿ.
ಹಾ.
ಹೇಮಾ, ಒಂದು ಮಾತನ್ನು ಹೇಳ್ತೇನೆ ಕೇಳು. ಈ ಲೋಕದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಹಠ ಛಲ ಎನ್ನುವುದು ಬೇಕಾಗುತ್ತದೆ.
ಹ್ಮ್.
ಆ ಹಠ ಛಲ ಎನ್ನುವುದು ಮತ್ತೊಬ್ಬರ ಬದುಕಿಗೆ ಮಾರಕವಾಗಬಾರದು, ನಮ್ಮ ಬದುಕಿನ ಉತ್ಕರ್ಷಕ್ಕಾಗಿರಬೇಕು.
ಹಾ. ಸರಿ. ಹಾ.
ಹೇಗೆ ಕೇಳು.
ಹೇಗೆ?
ತಂದೆಯ ಹಠ ಮಕ್ಕಳಿಗೆ ದಾರಿ ತೋರಿಸಿದಂತೆ, ತಾಯಿಯ ಹಠ ಮಕ್ಕಳು ಹೊಟ್ಟೆ ತುಂಬಿಸ್ತದಂತೆ, ಗುರುವಿನ ಹಠ ಮಕ್ಕಳಿಗೆ ವಿದ್ಯೆ ಕಲಿಸ್ತದಂತೆ, ಶತ್ರುವಿನ ಹಠ ತಮ್ಮ ಬದುಕಿನ ಎತ್ತರಕ್ಕೆ ಕಾರಣವಾಗ್ತದಂತೆ.
ಹ್ಮ್. ಹ್ಮ್. ಹ್ಮ್.
ಅದೇ ಕಟ್ಟಿಕೊಂಡಂತ ಹೆಂಡತಿಯ ಹಠ ಗಂಡನಾದವನ ದೃಢವಾದಂತಹ ಸಂಕಲ್ಪ ನಿರ್ಧಾರವನ್ನು ಗಟ್ಟಿಯಾಗಿಸ್ತದಂತೆ. ನೀನು ಕೊಟ್ಟಂತ ನೋವು, ನೀನು ಕೊಟ್ಟಂತ ಹಿಂಸೆಯಿಂದಲಾಗಿ ನಾನು ಯಾವತ್ತೂ ಹೆಣವಾಗಿ ಹೋಗಬೇಕಿತ್ತು. ಅಂತ ನಿರ್ಧಾರಕ್ಕೆ ನಾನು ಬರದೇ ಇರೋದಕ್ಕೆ ಕಾರಣ ಏನು ಗೊತ್ತಾ? ನಿನ್ನದಾದಂಥ ಹಠ ಛಲ. ಇನ್ನಲ್ಲ ನಾಳೆಯಾದರೂ ನನ್ನ ಹೆಂಡತಿ ಬದಲಾಗ್ತಾಳೆ, ನಮ್ಮಿಬ್ಬರ ಬದುಕು ಸುಂದರವಾಗಿರಿಸಿಕೊಳ್ಳುವುದಕ್ಕೆ ಭಗವಂತ ಅವಕಾಶ ಕಲ್ಪಿಸಿಕೊಡ್ತಾನೆ ಎಂಬ ಯೋಚನೆ ನಾನು ಕಾಲ ಕಳೀತಾ ಇದ್ದೆ. ಅದಕ್ಕಿಷ್ಟು ಬೇಗ ಅವಕಾಶವನ್ನು ಕಲ್ಪಿಸಿಕೊಟ್ಟ.
ಸರಿ.
ಇನ್ನಾದ್ರೂ ತಪ್ಪನ್ನು ತಿದ್ದಿಕೊಂಡಿಯಲ್ಲ, ಲೋಕಕ್ಕೆ ಮಾದರಿಯಾಗುತ್ತಾ ಗಂಡ ಹೆಂಡರಾಗಿ ಬದುಕನ್ನು ಸಾಗಿಸೋಣ.
ಗುರುಗಳೇ, ಅಜ್ಞಾನದಿಂದ ಅಹಂಕಾರವಂತೆ, ಅಹಂಕಾರದಿಂದ ದ್ವೇಷವಂತೆ, ದ್ವೇಷದಿಂದಲೇ ಸರ್ವನಾಶವಂತೆ.
ಹೇಮ. ಹ್ಮ್. ಹ್ಮ್. ಹಾ.
ನಾನು ಸರ್ವನಾಶ ಆಗುವ ಕಾಲಕ್ಕೆ ನನ್ನಲ್ಲಿರುವಂತಹ ನಾನು ಎನ್ನುವುದು ಅಳಿದು ಸುಜ್ಞಾನ ಎನ್ನುವುದು ಮೊಳೆದೋರ್ತದೆ ಅಂತ ಆದ್ರೆ ಅದಕ್ಕೆ ನೀವೆಲ್ಲರೂ ಕಾರಣೀಕರ್ತರಿದ್ದೀರಿ.
ಹ್ಮ್. ಹಾ.
ದಯವಿಟ್ಟು ಕ್ಷಮಿಸಬೇಕು ಸ್ವಾಮಿ.
ಒಳ್ಳೆಯದ.
ಓ
ನನ್ನಪ್ಪನ ಆಸೆ ಹಾಗೆ, ನ್ಯಾಯವಂತನು ಧರ್ಮವಂತನು ಹಂಸಪಲ್ಲಕ್ಕಿ ಪೀಠವನ್ನೇ ಏರಬೇಕು ಎನ್ನುವ ಹಾಗೆ ನೀವೇ ಪೀಠ ಏರುವುದ್ರ ಜೊತೆಗೆ ಈ ಪ್ರಜೆಗಳನ್ನ ಕಾಪಾಡಬೇಕು.
ಹಾ, ನಿಮ್ಮೆಲ್ಲವರ ಆಶಯ ಇದೇ ಹೌದಂತಾದ್ರೆ ಇಲ್ಲ ಅಂತ ಹೇಳುವುದಿಲ್ಲ.
ಹ್ಮ್.
ಆದ್ರೆ ಪೀಠವನ್ನು ಏರುವುದಕ್ಕಿಂತ ಮೊದಲು ಸಮಾಜಕ್ಕೊಂದು ಒಳ್ಳೆಯ ಸಂದೇಶವನ್ನು ನಾವು ಕೊಡಬೇಕು.
ಹಾ. ಕೊಡಿ.
ನಮ್ಮ ಬದುಕಿನ ನಡೆ, ನಮ್ಮದಾದಂಥ ನುಡಿ ಎನ್ನುವುದು ಮತ್ತೊಬ್ಬರಿಗೆ ಆದರ್ಶವಾಗಬೇಕು.
ಹ್ಮ್. ಹ್ಮ್. ಸರಿ.
ಹೇಗೆ ಗೊತ್ತಾ?
ಹೇಗೆ?
ಭಗವಂತ ನಮ್ಮನ್ನ ಈ ಪ್ರಪಂಚಕ್ಕೆ ತಂದವರಿದ್ದಾರೆ.
ಹೌದು.
ನಮ್ಮ ಬದುಕೆನ್ನುವುದು ಈ ಭೂಮಿಯಲ್ಲಿ ನಾಲ್ಕೇ ನಾಲ್ಕು ದಿವಸವಾದರೂ ತೊಂದರೆ ಇಲ್ಲ.
ಎಲ್ಲರಿಗೂ ಒಳಿತನ್ನೇ ಮಾಡಿ.
ಒಳಿತು ಮಾಡು ಮನುಷ, ನೀ ಇರುವುದು 3 ದಿವಸ. ಒಳಿತು ಮಾಡು ಮನುಷ, ನೀ ಇರುವುದು 3 ದಿವಸ.